ಅನಧಿಕೃತವಾಗಿ ಕೆರೆ ಒತ್ತುವರಿ ಜಾಗವನ್ನ ಸರ್ಕಾರ ಮರಳಿ ಪಡೆಯಲು ಅಗ್ರಹ. ಹೌದು, ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರೋಣೂರು ಹೋಬಳಿ ಕಮಲವಾರಪಲ್ಲಿ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ 55ರಲ್ಲಿ ಕೆರೆ ಅಂಗಳವಿದ್ದು ಜನರು ಕೆಲವರು ಒತ್ತುವರಿ ಮಾಡಿದ್ದು, ಇದನ್ನ ಶೀಘ್ರವಾಗಿ ತೆರವುಗೊಳಿಸಲು ತಾಡಿಗೋಳ್ ಗ್ರಾಮದ ಜಿ ನಾರಾಯಣಸ್ವಾಮಿ ಗೋವಿಂದಪ್ಪ ಎಂಬುವರು ಶ್ರೀನಿವಾಸಪುರ ತಹಶೀಲ್ದಾರರಿಗೆ ದೂರನ್ನ ನೀಡಿದರು. ಆದರೂ ಸಹ ಯಾವುದೇ ಕ್ರಮವನ್ನ ಜರುಗಿಸಿಲ್ಲ ಎಂದು ತಹಶೀಲ್ದಾರ್ ವಿರುದ್ಧ ಆರೋಪವನ್ನ ಮಾಡಿದ್ದಾರೆ. ಈ ಸಮಯದಲ್ಲಿ ಮಾತನಾಡಿದ ಜಿ ನಾರಾಯಣಸ್ವಾಮಿರವರು, ಕೆಲ ವರ್ಷಗಳ ಹಿಂದೆ ನಮ್ಮ ತಂದೆ ಕೆರೆ ಜಾಗವನ್ನ ಕೆಲವರು ಒತ್ತುವರಿ ಮಾಡಿದ್ದು, ಆಗಿನ ಕಾಲದಲ್ಲಿ ನಮ್ಮ ತಂದೆ ದೂರನ್ನು ನೀಡಿ ಜಾಗವನ್ನ ಸರ್ಕಾರಕ್ಕೆ ಹಿಂಪಡಿಸಿದ್ರು. ಆಗ ಅಧಿಕಾರಿಗಳು ಇದು ಕೆರೆ ಜಾಗ ಆಗಿದ್ದು ಯಾರಿಗೂ ಸಹ ಜಮೀನು ಮಂಜೂರು ಮಾಡಬಾರದೆಂದು ಆದೇಶವನ್ನ ಹೊರಡಿಸಿದ್ರು. ಇದಾದ ನಂತರ 1994-95ರಲ್ಲಿ ಇಬ್ಬರ ಹೆಸರಿನಲ್ಲಿ ಅಂದಿನ ತಹಶೀಲ್ದಾರ್ ಜಮೀನು ಮಂಜೂರು ಮಾಡಬಾರದೆಂದು ಆದೇಶವಿದ್ರೂ ಸಹ ಮಂಜೂರು ಮಾಡಿದ್ದು 3 ಎಕರೆ ಒಬ್ಬರಿಗೆ, ಮತ್ತೊಬ್ಬರಿಗೆ 3.37 ಗುಂಟೆ ಮಂಜೂರು ಮಾಡಿದ್ದಾರೆ. ಈ ಊರಿಗೆ ಕೆರೆ ಇಲ್ಲದ ಕಾರಣ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗಿದ್ದು, ಊರಿನ ಜಾನುವಾರುಗಳಿಗೆ ಹಾಗೂ ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಲು ಕೆರೆನ ಸುರಕ್ಷಿತವಾಗಿ ಕಾಪಾಡಬೇಕೆಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳಿಗೂ ಕಂದಾಯ ಸಚಿವರಿಗೂ ಲೋಕಾಯುಕ್ತರವರಿಗೂ ಸಹ ದೂರು ನೀಡಿದ್ದು, ಶ್ರೀನಿವಾಸಪುರ ತಹಶೀಲ್ದಾರ್ ಅವರು ಕಾನೂನು ಬಾಹಿರವಾಗಿ ಮಂಜೂರು ಮಾಡಿರುವ ಜಮೀನನ್ನ ಮರಳಿ ಪಡೆಯಲು ಮೀನಾಮೇಷ ಮಾಡ್ತಿದ್ದು, ಮಂಜೂರು ಮಾಡಿರುವ ಜಮೀನನ್ನ ಸರ್ಕಾರ ಮರಳಿ ಪಡೆದು ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕೆಂದು ಆಗ್ರಹಿಸಿದ್ದಾರೆ. ಒಂದು ವೇಳೆ ತಹಶೀಲ್ದಾರರು ಈ ವಿಷಯದ ಬಗ್ಗೆ ಯಾವುದೇ ಕ್ರಮ ಜರುಗಿಸದ ಪಕ್ಷದಲ್ಲಿ ತಾಲೂಕು ಕಚೇರಿ ಮುಂದೆ ಎಲ್ಲ ಗ್ರಾಮಸ್ಥರು ಸೇರಿ ಮುತ್ತಿಗೆ ಮಾಡುತ್ತೇವೆ ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. NKS TV4 news bureau, Kolar.
G Narayanaswamy ಅಂತ, ನನ್ನ ತಾಡಿಗೋಲ್ ಗ್ರಾಮ, ನೆಲಮಂಗಲ ಹೋಬಳಿ ಕಮಲವಾರಪಲ್ಲಿ ಸರ್ವೆ ನಂಬರ್ 55ರಲ್ಲಿ ಇಬ್ಬರು ಜನಕ್ಕೆ ಮಂಜೂರು ಮಾಡಿಕೊಟ್ಟಿದ್ದಾರೆ ಜಮೀನು, ಕೃಷ್ಣಪ್ಪ ಮತ್ತು ಪಾಪಕ್ಕನ್ನವ್ರಿಗೆ. ಇದರಿಂದ ಗ್ರಾಮಸ್ಥರಿಗೂ ಮತ್ತು ನಮಗೂ ತುಂಬ ತೊಂದರೆ ಆಗ್ತಾಯಿದೆ. ನೀರಿಲ್ಲ, ನೀರೆಲ್ಲ ಬೋರ್ವೆಲ್ನ ಬತ್ತೋಗಿದೆ. ಆದ್ದರಿಂದ ದಯವಿಟ್ಟು ಇವರಿಗೆ ವಜಾ ಮಾಡಿಸಿ ನಮ್ಗೆ ಇಮ್ಮಿಡಿಯೇಟಾಗಿ ಆಕ್ಷನ್ ತಹಸೀಲ್ದಾರ್ ಅವರು ತಗೋಬೇಕು. ತಹಸೀಲ್ದಾರ್ ಯಾವ ಮನವಿನೂ ಎಷ್ಟು ಕೊಟ್ಟರು ಏನೂ ಆಕ್ಷನ್ ತಗೊಂಡಿಲ್ಲ. ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಇದರ ಮೇಲೆ ಕ್ರಮ ತಗೊಂಡು ವಜಾ ಮಾಡಿಸ್ಬೇಕಂತ ಪ್ರಾರ್ಥನೆ.
ತಹಸೀಲ್ದಾರ್ ಸುಧೀಂದ್ರ, ಶ್ರೀನಿವಾಸಪುರ ತಹಸೀಲ್ದಾರ್ ಸುಧೀಂದ್ರ ಸಾಹೇಬ್ರ ಹತ್ರ ನೀವು ಹೋಗಿದ್ರ ಈ ವಿಷಯದ ಬಗ್ಗೆ?
ಹಾಂ, ಹೋಗಿದ್ದೀವಿ ಸರ್.
ಏನು ಹೇಳಿದ್ರು?
ಅವರು ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಇದುವರೆಗೂ ಮಾಡಿಲ್ಲ.
ಎಷ್ಟು ದಿನಗಳಾಯ್ತು ನೀವು ಮನವಿ ಕೊಟ್ಟು?
ಸುಮಾರು ಒಂದು 4 ತಿಂಗಳಿಂದ ಹೋಗ್ತಾ ಇದ್ದೀನಿ ಸರ್.
ಹಾಂ, ಎಲ್ಲೆಲ್ಲಿ ಯಾರ್ಯಾರು ಕಂಪ್ಲೇಂಟ್ ಮಾಡಿದ್ದೀರ ನೀವು?
ಏನು DC ಸಾಹೇಬ್ರಿಗೆ ಕೊಟ್ಟಿದ್ದೀವಿ, ಅಸಿಸ್ಟೆಂಟ್ ಕಮಿಷನರ್ ಕೊಟ್ಟಿದ್ದೀವಿ, ರೆವೆನ್ಯೂ ಮಿನಿಸ್ಟ್ರಿಗೆ ಕೊಟ್ಟಿದ್ದೀವಿ, ಲೋಕಾಯುಕ್ತ ಕೊಟ್ಟಿದ್ದೀವಿ, ತಹಸೀಲ್ದಾರ್ ಸಾಹೇಬ್ರಿಗೆ ಒಂದು 5 ಸಲ ಕೊಟ್ಟಿದ್ದೀವಿ.
ಇದು ಕೆರೆ ಜಮೀನಾ ಇದೆಲ್ಲ?
ಕೆರೆ ಜಮೀನು ಸರ್ ಇದು.
ಎಷ್ಟು ಎಕರೆ ಇದೆ ಇದೆಲ್ಲ?
ಇಲ್ಲಿ ಸುಮಾರು 12 ಎಕರೆ ಚಿಲ್ಲರೆ ಇದೆ ಸರ್ ಕೆರೆ.
ಹಾಂ
ಅದರಲ್ಲಿ ನಾವೇ ನಮ್ಮ ತಾತ ನಮ್ಮ ತಂದೆಯವರು ಈ ಜಮೀನು ಬಿಟ್ಕೊಟ್ಟಿದ್ದಾರೆ ಸರ್ ಕೆರೆಗಂತ, ಸಾರ್ವಜನಿಕ ಅನುಕೂಲ ಆಗಲಿ ಅಂತ.
ಹಾಂ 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 ಹಾಂ
ಆದ್ರೂ ಇದನ್ನು ಮಂಜೂರು ಮಾಡಿಕೊಂಡು ನಮ್ಗೆ ತೊಂದರೆ ಮಾಡ್ತಾಯಿದ್ದಾರೆ.
ಆಗಿರೋದು ತಹಸೀಲ್ದಾರ್ ಕಮಿಟಿಯಲ್ಲ ತಾನೇ ಆಗಿರೋದು ಆವಾಗ ಆಕ್ಷೇಪಣೆ ಮಾಡಿಲ್ಲ ಯಾರೂ?
ಕಮಿಟಿನಲ್ಲಿ ಆಗಿರೋದು. ಯಾರೂ ಗೊತ್ತಿಲ್ಲದೆ ಮಾಡಿಬಿಟ್ಟು.
ಗೊತ್ತಿಲ್ಲದೆ ಮಾಡಿಬಿಟ್ಟಿದ್ದಾರೆ. ಈಗ ತಹಸೀಲ್ದಾರ್ ಅವರು ಇದೇ ರೀತಿ ಮಂದಗತಿಯಲ್ಲಿ ಕಾರ್ಯ ಮಾಡಿದಾಗ ನಿಮ್ಮ ಪತ್ರಿಕೆಯಲ್ಲಿ ಬಂದ ಮೇಲೆ ಆಮೇಲೆ ನಿಮ್ಮ ಸ್ಟೆಪ್ ಏನು, ನಿಮ್ಮ ಕ್ರಮ ಏನು?
ಮುಂದಿನ ಕ್ರಮ ಏನು ತೆಗೆದುಕೊಂತೀರಾ ನೀವು?
ನಾವು ತಕ್ಷಣ ಇದನ್ನು ವಜಾ ಮಾಡಲೇ ಇದ್ದರೆ ಜನರು ಕರ್ಕೊಂಡು ಬಂದು ತಹಸೀಲ್ದಾರ್ ಆಫೀಸ್ ಮುತ್ತಿಗೆ ಹಾಕ್ತೀವಿ, ರೋಡ್ ಬಂದ್ ಮಾಡಿಸ್ತೀವಿ.
ನಿಮ್ಮ ಉದ್ದೇಶ ಕೆರೆ ಉಳಿಸ್ಬೇಕು.
ಕೆರೆ ಉಳಿಸ್ಬೇಕು, ನಮ್ಮ ಉದ್ದೇಶ ಕೆರೆ ಉಳಿಸ್ಬೇಕಷ್ಟೇ.
ಖಾತೆ ಮಾಡಿಕೊಟ್ಟಿರೋದು ಎಲ್ಲ ಇದು ಮಾಡಿಬಿಟ್ಟು.
ತಪ್ಪು, ವಜಾ ಮಾಡಬೇಕು.